ಅಷ್ಟುಗಳು ನಡೆಸ್ತಾರೆ ಮದುವೆ ಸಮಾರಂಭ ಮತ್ತೊಂದು ಗಿಫ್ಟ್ ರೂಮ್ ಕೊಟ್ಟಿ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು ಹೇಳ್ತಾರಾ ಯಾರೋ ಎನ್ಕರೇಜ್ ಮಾಡ್ತಾರಾ ಆ ಹೆಣ್ಮಗಳು ಯಾರೋ ತಪ್ಪು ತಪ್ಪಾಡಿದ್ರೆ ಕಾನೂನು ತಪ್ಪಾಗಿ ಇಡಿ ದಾಳಿ ವಿಚಾರ ಸಂಬಂಧಪಟ್ಟಂತೆ ಅನ್ಯರ ಅವರ ಕೇಸ್ ಲಿಂಕ್ ಆಗ್ತಿದೆ ಸರ್ ಬಿಜೆಪಿ ಅವರು ನೇರವಾದ ಆರೋಪ ಮಾಡ್ತಾ ಇದ್ದಾರೆ ಸರ್ ನಾನು ಪರಮೇಶ್ವರ್ ಹತ್ರ ಮಾತಾಡಿದೆ ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ದೇನೆ ಅವರು ಒಂದು ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ ಬೇಕಾದಶಿನ ಟ್ರಸ್ಟ್ ಗಳು ನಡೆಸ್ತಾರೆ ಮದುವೆ ಸಮಾರಂಭ ಮತ್ತೊಂದು ಗಿಫ್ಟ್ ಕೊಟ್ಟಿರ್ಬೋದು ಕೊಟ್ಟಿರ್ಬೋದು ಅವರು ಅವ್ರು ಯಾವ್ದೋ ಒಂದು ಮದುವೆ ಇತ್ತು ಗಿಫ್ಟ್ ಕೊಟ್ಟಿರ್ಬೋದು ಅದೇ ನಾವೇನು ಯಾರು ಇಲ್ಲಿಗೆ ಸ್ಲಮ್ ಮಾಡೋ ಇದನ್ನ ಸ್ಮಗ್ಲಿಂಗ್ ಮಾಡುವಂತ ಪರಮೇಶ್ವರ್ ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು ಹೇಳ್ತಾರ ಯಾರು ಎನ್ಕರೇಜ್ ಮಾಡ್ತಾರ ಆ ಹೆಣ್ಮಗಳು ಯಾರು ತಪ್ಪಾಡಿದ್ರೆ ಕಾನೂನು ಪ್ರಕಾರ ಅದೇನು ಅಭ್ಯರ್ಥಿ ಇಲ್ಲ ಬಟ್ ಆಸ್ ಫಾರ್ ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಆಫ್ ದ ಕಂಟ್ರಿ ಲೀಡರ್ ಎಂಟು ವರ್ಷ ಅಧ್ಯಕ್ಷರಾಗಿ ನಮ್ಮ ರಾಜ್ಯಕ್ಕೆ ಬೇಕಾದ ಸರ್ವಿಸ್ ಮಾಡಿದ್ದಾರೆ ನನ್ನ ಜೊತೆ ಇದು ಮಂತ್ರಿ ಎಮ್ ಎಲ್ ಎ ಆಗಿದ್ದಾರೆ ಮಂತ್ರಿ ಆಗಿದ್ದಾರೆ ನಾನು ನೋಡಿದ್ದೀನಿ ಈಸ್ ಅ ವೆರಿ ಕ್ಲೀನ್ ಆನೆಸ್ಟ್ ಮ್ಯಾನ್ ಅವ್ರು ಏನು ಮಾಡಿಲ್ಲ ಗಿಫ್ಟ್ ಕೊಟ್ಟಿದ್ರು ಯಾವ್ದಾರು ಮದುವೆ ಗಿಫ್ಟ್ ಅಷ್ಟೇ ಸರ್ ಕೊಟ್ಟಿರ್ಬೋದಷ್ಟೇ ಬರ್ತಾ ಇದೆ ಬಂದ್ಮೇಲೆ ಮಾತಾಡೋದು ಯಾರು ಏನೇನು ಮಾಡ್ತಾ ಗೊತ್ತಿಲ್ಲ ನನ್ಗೆ ಮಳೆ ವಿಚಾರದಲ್ಲಿ ನಮ್ಮ ಜವಾಬ್ದಾರಿ ಮಳೆ ಬರಬೇಕು ಜಾಸ್ತಿ ಬರ್ಬೇಕು ಅನ್ನೋನು ಜಾಸ್ತಿ ಬಂದಾಗ ಏನೇನ್ ತಪ್ಪುಗಳಾಗಿದೆ ಆ ತಪ್ಪುನೆಲ್ಲ ನಾವು ತಿದ್ದಂತ ಮೊನ್ನೆ ತಾನೇ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಸಿಎಂ ಮೀಟಿಂಗ್ ಮಾಡ್ಬಿಟ್ಟು ಪ್ರಿಕಾಷನರಿ ಮೀಟಿಂಗು ನಾವು ಮಾಡಿದೀವಿ ಎಷ್ಟು ಏನು ಯಾವ ರೀತಿ ಮಾಡಬೇಕು ಅಂತ ಎರಡು ಸಾವಿರ ಕೋಟಿಲಿ ಇಡೀ ಬೆಂಗಳೂರು ಸ್ಟಾರ್ಕ್ನೆಲ್ಲ ಒನ್ ಟೈಮ್ ಕಂಪ್ಲೀಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ ಜನಕ್ಕೆ ಕಂಪ್ಲೀಟ್ ಆಕ್ರೋಶ ಇದೆ ನಾನೊಂದು ಫಿಶನ್ ತಗೊಳ್ತಾ ಇದ್ದೀನಿ ಲೋ ಲೈಯಿಂಗ್ ಏರಿಯಾಲಿ ಎಲ್ಲೂ ಕೂಡ ಅಪಾರ್ಟ್ಮೆಂಟ್ ಗಳಿಗೆ ಅಂಡರ್ ಗ್ರೌಂಡ್ ಇದನ್ನ ಪಾರ್ಕಿಂಗ್ ಮಾಡ್ಕೋಬಾರ್ದು ಅಂತೇಳಿ ಒಂದು ತೀರ್ಮಾನ ನಾನು ಆಲೇ ಡೌನ್ ಟಾರಿಗೆ ಒಂದು ಹೇಳಿದೀನಿ ವರ್ಕೌಟ್ ಮಾಡಿ ಅಂತ ಎಷ್ಟು ದೂರದಲ್ಲಿ ಅದನ್ನು ಬಿಡಬೇಕು ಅಂತ ಯಾಕೆಂದ್ರೆ ಕೆಲವು ಕಡೆ ನೀರು ಕಡಿಮೆ ಇದ್ದು ಕೂಡ ಇದು ಜಲ ಬರ್ತಾ ಇದೆ ಜಲ ಬಂದು ದಿನ ಪಂಪ್ ಮಾಡ್ತಾ ಇದ್ದಾರೆ ಅದು ಶಾಕ್ ಆಗ್ಬಿಟ್ಟು ಪಾಪ ಒಂದು ತಂದೆ ಆಮೇಲೆ ಒಬ್ಬ ಚಿಕ್ಕ ಹುಡುಗ ಇಬ್ಬರು ತೀರ್ಕೊಂಡಿದ್ದಾರೆ ಸೊ ಆ ದೃಷ್ಟಿಯಿಂದ ಇದು ನಾವು ಇಡೀ ಬೆಂಗಳೂರು ನಗರದಲ್ಲಿ ಆ ತೀರ್ಮಾನವನ್ನ ಮಾಡಬೇಕು ಅಂತ ಮಾಡ್ತೀವಿ ಬೆಂಗಳೂರು ನಗರ ಮಾಡ್ತೀನಿ ಹೊರಗಡೆನೂ ಕೆಲವು ಎಕ್ಸಿಡೆಂಟ್ ಒಂದು ಪರಿಸ್ಥಿತಿ ಬರ್ತದೆ ಯಾಕೆಂದ್ರೆ ಅವರೆಲ್ಲ ಅಂಡರ್ ಗ್ರೌಂಡ್ ಒನ್ ಲೆವೆಲ್ ಟೂ ಲೆವೆಲ್ ಪಾರ್ಕ್ ಮಾಡಿದ್ರೆ ನೀರೆಲ್ಲ ಬಂದು ಈ ತರ ಆಗಿ ಪರಿಸ್ಥಿತಿ ಬರ್ತದೆ ಸೊ ಅದಕ್ಕೆಲ್ಲ ಟೆಕ್ನಿಕಲ್ ಆಗಿ ನಾನು ಅದಕ್ಕೆ ತೀರ್ಮಾನ ಮಾಡ್ತೀನಿ ಆಗಿರೋನ್ನ ನಾ ಏನು ಮಾಡೋಕ್ಕಾಗಲ್ಲ ಹೊಸ ಕಟ್ಟಡ ಯಾವುದೇ ಬಂದ್ರು ಕೂಡ ಅದಕ್ಕೆ ಮಾಡ್ತೇವೆ ಅದಕ್ಕೆ ನಾವು ಮುಂಜಾಗ್ರತೆಯಾಗಿ ಆ ಕಡೆ ಈ ಕಡೆ ರೋಡ್ ಮಾಡಿಸ್ಬೇಕು ಅಂತ ಆ ರೋಡ್ ಆಯಿತು ಅಂತ ಒಂದು ಪ್ರೊಟೆಕ್ಷನ್ ಇರ್ತದೆ ಯಾರು ಒಳಗಡೆ ಬರಲ್ಲ ಐವತ್ತು ಮೀಟರ್ ಒಳಗಡೆ ಅದಕ್ಕೆ ಮಣ್ಣು ತೆಗೆಕ್ಕೆ ಇದನ್ನ ಕಸ ತೆಗೆಕ್ಕೆ ಇದೆಲ್ಲ ಕೂಡ ಅನುಕೂಲ ಆಗ್ತಿದೆ ಜನ ಓಡಾಟಕ್ಕೂ ಅನುಕೂಲ ಆಗ್ತಿದೆ ಅಂತ ಹೇಳಿ